ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, ಇಂದು ನಾವು ನಿಮಗೆ ಒಂದು ದುಃಖದ ಸುದ್ದಿಯನ್ನು ಹೇಳಬೇಕಾಗಿದೆ. ಭಾರತ ಕ್ರಿಕೆಟ್ನ ಹೆಮ್ಮೆಯ ಆಟಗಾರ, ಲಕ್ಷಾಂತರ ಅಭಿಮಾನಿಗಳ ಆರಾಧ್ಯ ದೈವ ವಿರಾಟ್ ಕೊಹ್ಲಿ ಅವರು ಟೆಸ್ಟ್ ಕ್ರಿಕೆಟ್ಗೂ ವಿದಾಯ ಹೇಳಿದ್ದಾರೆ. ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲೇ ಎಲ್ಲ ಅಭಿಮಾನಿಗಳಿಗೆ ಆಶಾಕಿರಣವಾಗಿದ್ದರು. ಅವರು ಬ್ಯಾಟ್ ಹಿಡಿದರೆ ಬೌಲರ್ಗಳು ಹೆದರುತ್ತಾರೆ ಅಂತ ಹೇಳೋದುಂಟು. ವಿರಾಟ್ ಟೀಮ್ ಇಂಡಿಯಾದ ಪರ ಒಂದು ಹಂಡ್ರೆಡ್ ಇಪ್ಪತ್ಮೂರು ಟೆಸ್ಟ್ ಪಂದ್ಯಗಳನ್ನಾಡಿದ್ದಾರೆ. ನಾಯಕರಾಗಿ ಅರವತ್ತೆಂಟು ಟೆಸ್ಟ್ಗಳಲ್ಲಿ ನಲವತ್ತು ಗೆಲುವು ಮತ್ತು ಇಪ್ಪತ್ತು ಶತಕ ಬಾರಿಸಿದ್ದಾರೆ. ಟೆಸ್ಟ್ನಲ್ಲಿ ಮೂವತ್ತೊಂದು ಶತಕ ಮತ್ತು ಮೂವತ್ತು ಅರ್ಧಶತಕ ಬಾರಿಸಿದ್ದಾರೆ. ಹಾಗೂ ಏಳು ಡಬಲ್ ಸೆಂಚುರಿ ಬಾರಿಸಿ ಹೊಸ ದಾಖಲೆಗಳನ್ನೇ ನಿರ್ಮಿಸಿದ್ದಾರೆ. ಹಾಗೂ ಬೌನ್ಸಿ ಪಿಚೆಗಳಲ್ಲಿ ಆಧಿಪತ್ಯ ಸಾಧಿಸಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ವಿರಾಟ್ಗಿಂತ ಆಕ್ರಮಣಕಾರಿ ನಾಯಕನನ್ನು ಭಾರತ ಇತ್ತೀಚೆಗೆ ಕಂಡಿಲ್ಲ. ಧೋನಿಯ ಬಳಿಕ ವಿರಾಟ್ ನಾಯಕನಾಗಿ ಬಂದ ಮೇಲೆ ಭಾರತ ಮೊದಲ ಬಾರಿಗೆ ಆಸ್ಟ್ರೇಲಿಯಾ ನೆಲದಲ್ಲಿ ಟೆಸ್ಟ್ ಸರಣಿ ಗೆದ್ದಿತು. ಇಂಗ್ಲೆಂಡ್, ದಕ್ಷಿಣ ಆಫ್ರಿಕಾದಲ್ಲಿ ಪಂದ್ಯ ಗೆದ್ದು ಇತಿಹಾಸ ಬರೆಯಲಾಯಿತು. ಇತ್ತೀಚೆಗಷ್ಟೇ ರೋಹಿತ್ ಶರ್ಮಾ ಕೂಡ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ರು. ಇವತ್ತು ವಿರಾಟ್ ಕೊಹ್ಲಿಯೂ ಸಹ ಟೀಮ್ ಇಂಡಿಯಾದಿಂದ ಹಿಂದೆ ಸರಿದಿದ್ದಾರೆ. ಇಬ್ಬರೂ ಸ್ಟಾರ್ ಆಟಗಾರರ ನಿವೃತ್ತಿ ಭಾರತ ತಂಡಕ್ಕೆ ದೊಡ್ಡ ಹೊಡೆತವಾಗಿದೆ. ವಿರಾಟ್ ಕೇವಲ ಉತ್ತಮ ಆಟಗಾರ ಅಲ್ಲ, ಅತ್ಯುತ್ತಮ ಫಿಟ್ನೆಸ್ ಹೊಂದಿದ ಕ್ರಿಕೆಟಿಗ. ಯುವ ಆಟಗಾರರಿಗೆ ಮಾದರಿ. ಹೌದು, ವಿರಾಟ್ ಅಂತಹ ಪ್ಲೇಯರ್ ತಾವೆಲ್ಲ ಆಟದ ಬಗ್ಗೆ ಪ್ರೀತಿ ಪಡೋಕೆ ಕಾರಣನಾದವರು. ಅವರ ಟೆಸ್ಟ್ ಕ್ರಿಕೆಟ್ನ ಕಾರ್ಯಭಾರ ಮುಕ್ತಾಯವಾಗಿದೆ. ಆದರೆ ಅವರ ಆಟದ ನೆನಪು, ಅವರ ಸಾಧನೆಗಳು ನಮ್ಮ ಮನಸ್ಸಿನಲ್ಲಿ ಸದಾಕಾಲ ಇರುತ್ತವೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಅವರ ಹುಮ್ಮಸ್ಸು, ಅವರ ಶ್ರದ್ಧೆ, ಭಾರತವನ್ನು ಮುನ್ನಡೆಸಿದ ಛಲ ಇವನ್ನೆಲ್ಲ ಮರೆಯೋಕೆ ಆಗೋದಿಲ್ಲ. ವಿರಾಟ್ ಕೊಹ್ಲಿ, ನಿಮ್ಮ ಆಟ, ನಿಮ್ಮ ಹಾದಿ, ನಿಮ್ಮ ಶಕ್ತಿ. ಭಾರತ ಕ್ರಿಕೆಟ್ಗೆ ಅದ್ಭುತ ಕೊಡುಗೆ. ನಿಮ್ಮ ಮೇಲೆ ನಮಗೆ ಹೆಮ್ಮೆ ಇದೆ. ಟೆಸ್ಟ್ ಕ್ರಿಕೆಟ್ಗೆ ನೀವು ಗುಡ್ ಬೈ ಹೇಳಿದರೂ ನಮ್ಮ ಮನಸ್ಸಿನಲ್ಲಿ ನೀವು ಯಾವತ್ತೂ ಇರುತ್ತೀರಿ. Thank you King Kohli. ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.